karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಯಾರು 80% ಒಪ್ಕೊಂಡಿದ್ದವರು ಜಿಲ್ಲಾಧಿಕಾರಿಗಳೇ? ತೋರ್ಸ್ರಿ. ನಿಮಗೆ ಹೇಳಿದ್ಮೇಲೆ ಇವತ್ತು 3200-300 ಅರ್ಜಿ ಇವತ್ತು ನಿಮ್ಮ ಕಚೇರಿ ಅಪ್ಲಿಕೇಶನ್ ಹಾಕ್ಸಿದೆ, ಅಬ್ಜೆಕ್ಷನ್ ಹಾಕ್ಸಿದೆ. 2200 ಜನ ಅಬ್ಜೆಕ್ಷನ್ ಹಾಕಿದ್ರಂತೆ, 2600 ಜನ, 220 ಜನ ವಾಪಸ್ ತಗೊಂಡೋದ್ರಂತೆ. ಇವ್ರ ಹತ್ರ ರೆಕಾರ್ಡ್ ಇದೆಯಂತೆ, ಬೇಕಾದ್ರೆ ಕೊಡ್ತಾರೆ, ಕೊಡ್ಸ್ರಿ. ನಿಮ್ಮ ಹತ್ರ ಏನಾದ್ರೂ ನೀವು ಆ ಜಿಲ್ಲಾ ಅಧಿಕಾರಿ ಹುದ್ದೆಗೆ ಗೌರವ ಕೊಡ್ಬೇಕಂದ್ರೆ ಈ ವ್ಯಾಪ್ತಿಯ ಜನ ಎಷ್ಟು ಜನ ರೈತರು ಭೂಮಿಗೆ ಅಬ್ಜೆಕ್ಷನ್ ಹಾಕಿದ್ದಾರೆ, ಎಷ್ಟ್ ಜನ ನಾವು ಕೊಡ್ತೀವಿ ಅಂತ ಮುಂದೆ ಬಂದಿದ್ದಾರೆ, ಅನೌನ್ಸ್ ಮಾಡ್ರಿ. ರೈತನ್ ಸಮೇತ ರೈತನ ಹೆಸರು, ರೈತನ್ ಸರ್ವೆ ನಂಬರ್, ರೈತನ ಎಕ್ಸ್ಟೆಂಟ್ ಅನೌನ್ಸ್ ಮಾಡಿ. ನಮ್ನೆಲ್ಲ ಎದುರಿಸ್ಬಿಟ್ಟು ಕೇಸ್ ಹಾಕ್ಸ್ಬಿಟ್ರೆ, ನೀವು ಜೈಲು ಕಳಿಸ್ಬಿಟ್ರೆ ನಾವ್ ಎದುರ್ಕೊಂಡು ಜಮೀನ್ ಬಿಟ್ಬಿಡ್ತೀವಿ ಅಂತ ಅನ್ಕೊಂಡಿದೀರಾ? ನಮ್ಮ ರೈತರು ಯಾರು ಎದುರೋ ರೈತರಿಲ್ಲ, ನಮ್ಮ ಹೆಣ್ಮಕ್ಳು ಯಾರು ಎದುರೋ ಹೆಣ್ಮಕ್ಳಿಲ್ಲ. ಆ ಹೆಣ್ಮಕ್ಳು ಬಂದ್ ನಿಮ್ಮ ಹತ್ರ ಏನ್ ಕೇಳ್ಕೊಂಡ್ರು? ನೀವು ಒಬ್ರು ರೈತರು ಮಗನಾಗ್ ಹುಟ್ಟಿದ್ದೀರೇನೋ, ನಮ್ಮ ರೈತರ ಕಷ್ಟ ಸುಖ ಕೇಳಿ ಬಂದಿ ಅಂತ ಪರಿಪರಿಯಾಗಿ ಬೇಡ್ಕೊಂಡ್ರಲ್ರಿ. ಬಂದ್ರೇನ್ರಿ ನೀವ್ ಈಚೆ ಕಡೆ? ನಿಮ್ಮ ಅಧಿಕಾರ ಏನ್ ಪೊಲೀಸ್ ಗಿರಿನ ತೋರಿಸ್ಬಿಡ್ತೀವಿ ಅಂತ ಅಂದ್ರೆ ನೋಡ ನಮ್ ತಡೀರಿ, ಇವಾಗ ಜೈಲ್ ಬರೋಕ್ ನಾವೆಲ್ಲ ಸಿದ್ಧರಾಗಿದ್ದೀವಿ. ಏನ್ರಪ್ಪ ಸಿದ್ಧಾಗಿಲ್ವಾ? ಇಲ್ಲ, ಜೈಲ್ ಬರೋ ಹೊಸ ಜೈಲ್ ಕಟ್ಸ್ಬೇಕಾಯ್ತದ ರಾಮನಗರದಲ್ಲಿ. ನೀವೊಬ್ರು ಜಿಲ್ಲಾಧಿಕಾರಿ ಆಗಿದ್ರೆ, ಮಾನ್ಯ ಜಿಲ್ಲಾಧಿಕಾರಿಗಳೇ, ಇವತ್ತಿಗೆ ಎಷ್ಟ್ ದಿನ ಆಯ್ತು ನಮ್ ರೈತರು ಇಲ್ಲಿ ಬಂದು ಧರಣಿ ಕುತ್ಕೊಂಡು? 8 ತಿಂಗಳಿಂದ ನಿಮ್ಮ ಕನಿಷ್ಠ ಕಾಳಜಿಗೂ ಒಂದೇ ಒಂದ್ ಸಭೆ ನಮ್ ರೈತರ ಹತ್ರ ಬಂದು ಏನ್ರಪ್ಪ ನಿಮ್ ಕಷ್ಟ ಅಂತ ಕೇಳಿಲ್ಲ. ನೀವ್ ಯಾವ ಸೀಮೆ ಜಿಲ್ಲಾಧಿಕಾರಿ ರೀ? ಯಾಕ್ರಿ ಆ ಸ್ಥಾನಕ್ಕೆ ಅಗೌರವ ತರ್ತೀರಿ? ನೀವೆಲ್ಲ ಯಾರ್ಯಾರನ್ನ ಕರ್ಕೊಂಡ್ಬಂದು ಬೇನಾಮಿ ಆಸ್ತಿಗಳು ಮಾಡಿಸ್ಬಿಟ್ಟು ಈ ಆಸ್ತಿಗೆ ದರ ಫಿಕ್ಸ್ ಮಾಡ್ಬಿಟ್ಟು ದುಡ್ಡು ಹೊಡ್ಕೊಂಡು ಹೊಂಟೋಗ್ಬಿಡ್ಬೇಕು ಅಂತ ಕಾಯ್ದಿದ್ರೆ ಬಿಡ್ತೀವ ನಾವು?